ತಹಸೀಲ್ದಾರ್ ಮತ್ತು ಇ ಆರ್ ಅವ್ರು ಮಾಡ್ತಾರೆ. ಸೊ ಈ ಒಂದು ದೃಷ್ಟಿಯಲ್ಲಿ ವೋಟರ್ಸ್ ನಮ್ಮಲ್ಲಿದ್ದಾರೆ. ಜೊತೆಗೆ ಈ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ನೂರ ತೊಂಬತ್ತೆರಡು ಜನ ವೋಟರ್ಸ್ ಪೈಕಿ ನಾವು ಈ ಸತಿ ಒಂದು, ತಮಗೆಲ್ಲ ಗೊತ್ತಿದೆ, ಲಾಸ್ಟ್ ಟೈಮಿಂದ ಸೀನಿಯರ್ ಸಿಟಿಜನ್ ಅಂದರೆ ಹಿರಿಯ ನಾಗರಿಕ ಏನು ವೋಟರ್ಸ್ ಇದ್ದಾರೆ ಅವರಿಗೆ ಆ, ನಾವು ಅನುಕೂಲ ಮಾಡಿ ವೋಟರ್ನ ಅನು ವೋಟ್ ಹಾಕ್ಲಿಕ್ಕೆ ಅನುಕೂಲ ಮಾಡೋದಕ್ಕೆ ನಾವು ಭಾರತ ಚುನಾವಣಾ ಭಾರತ ಚುನಾವಣಾ ಆಯೋಗದ ಒಂದು ನಿರ್ದೇಶನದಂತೆ ಮಾಡ್ತಾ ಇದ್ದೀವಿ. ಅದು ಅವರ ಮನೆಗೆ ಬಾಗಿಲಿಗೆ ಹೋಗಿ ವೋಟ್ ಹಾಕ್ಸ್ಕೊಂಬರೋಂಥದ್ದು ಪೋಸ್ಟಲ್ ಬ್ಯಾಲೆಟನ್ನು, ಅದನ್ನು ಕೂಡ ನಾವು ಈ ವರ್ಷ ಮಾಡ್ತಾ ಇದ್ದೀವಿ. ಆ್ಯಸ್ ಆಫ್ now ಇವತ್ತಿಗೆ ನಾವು ಎರಡು ಸಾವಿರದ ಅಂದಾಜು ಎರಡು ಸಾವಿರದ ಇನ್ನೂರು ಜನನ ನಾವು ಐಡೆಂಟಿಫೈ ಮಾಡಿದ್ದೀವಿ above eighty five plus years. So ಅವರಲ್ಲಿ ಯಾರಿಗೆ ಆ, ಮತದಾನ, ಅದ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ತೀವಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನಿಮಗೆ ಎಲ್ಲ ಗೊತ್ತಿದೆ, ಈಗಾಗಲೇ ಎರಡು ಮೂರು ಚುನಾವಣೆಯಿಂದ ಈ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಮಾಡ್ಯಾರೆ. ಆ, ಆ ಆ್ಯಪಲ್ಲೇ ಯಾರೇ ಸಾರ್ವಜನಿಕರಾಗ್ಬೋದು ಅಥವಾ ಯಾರು ತಾವಾರಾಗ್ಬೋದು, ಆ ಥರ ಏನಾದರೂ ಎಲೆಕ್ಷನ್ ಮಾಲ್ ಪ್ರಾಕ್ಟೀಸಸ್ಸು ಅಥವಾ ಏನಾದರೂ ಚುನಾವಣೆ ವೈಲೇಷನ್ ಆಗ್ತದೆ, ನೀವು ಆ ಫೋನಲ್ಲೇ ಫೋಟೋ ತೆಗೆದು ಅದನ್ನು ಅಪ್ಲೋಡ್ ಮಾಡಿದ್ರೆ ನಾವು ವಿತಿನ್ ಹಂಡ್ರೆಡ್ ಮಿನಿಟ್ಸ್, ನೂರು ನಿಮಿಷದೊಳಗಡೆ ನಮ್ಮ ಟೀಮ್ ಏನೇನು ಈಗಾಗಲೇ ಹೇಳ್ದಲ್ಲ, ಎಫ್ ಎಸ್ ಟಿ ಟೀಮ್ಗಳು ಹೋಗಿ ಅಲ್ಲಿದ್ದು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಆ್ಯಕ್ಷನನ್ನು ತೆಗೆದುಕೊಳ್ಳೋ ಒಂದು.